ಬಂಧುಗಳೇ, ಈಗ ಚುನಾವಣೆ ಬಂದಿದೆ. ನಾನು ಚುನಾವಣೆ ಭಾಷಣ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಬೇಡಿ. ನಿಮ್ಮ ಅಕ್ಕ ಆಗಿ, ನಿಮ್ಮ ತಂಗಿಯಾಗಿ, ನಿಮ್ಮ ತಾಯಿಯಾಗಿ ನಿಮ್ಮ ಎದುರುಗಡೆ ನಿಂತ್ಕೊಂಡಿದ್ದೀನಿ, ನಿಮ್ಮ ಮಗಳಾಗಿ. ನಾನು ಮಾಡಿದ್ರೆ ಮಾಡಿದೀನಂತ ಜೋರಾಗಿ ಹೇಳಿ. ಪ್ರತಿ ವರ್ಷ ಪ್ರತಿ ವರ್ಷ ಗಣೇಶ ಚತುರ್ಥಿಗೆ ಯುವಕರಿಗೆ ಪ್ರೋತ್ಸಾಹಧನ ಕೊಟ್ಟಿದ್ದೀನಾ? ಅಂಬೇಡ್ಕರ್ ಜಯಂತಿಗೆ ನೂರ ಹದಿನಾಲ್ಕು ಹಳ್ಳಿಗಳಿಗೆ ಪ್ರೋತ್ಸಾಹಧನ ಪ್ರತಿ ವರ್ಷ ಕೊಟ್ಟಿದ್ದೀನಾ? ವಾಲ್ಮೀಕಿ ಜಯಂತಿಗೆ ಪ್ರತಿ ವರ್ಷ ಸಹಾಯಧನ ಕೊಟ್ಟಿದ್ದೀನಾ? ಕನಕ ಜಯಂತಿಗೆ ಪ್ರತಿ ವರ್ಷ ಜಯಂತಿ ಉತ್ಸವಕ್ಕೆ ಪ್ರತಿ ಹಳ್ಳಿಗೆ ಸಹಾಯ ಮಾಡಿದ್ದೀನಾ? ರಂಜಾನ್ ಹಬ್ಬಕ್ಕೆ ನನ್ನ ಮುಸಲ್ಮಾನ್ ಬಾಂಧವರಿಗೆ ನಾನು ಸಹಾಯ ಮಾಡಿದಿನಾ ಇಲ್ಲ? ಕೃಷ್ಣ ಜನ್ಮಾಷ್ಟಮಿ ನಾನು ಸಹಾಯ ಮಾಡಿದಿನ ಇಲ್ಲ? ಯಾಕೋ ಆವಾಜ್ ಬರ್ತಾ ಇಲ್ಲ. ಭಾರತ ದೇಶದ ಸಂಸ್ಕೃತಿಯನ್ನ ಎತ್ತಿ ಹಿಡಿಲಿ ಅಂತ ಹೇಳಿ ನಮ್ಮ ದೇಶ ವಿವಿಧತೆಯಲ್ಲಿ, ಅನೇಕತೆಯಲ್ಲಿ, ಎಲ್ಲ ಜಾತಿ ಎಲ್ಲ ಭಾಷೆ ಒಂದೇ ಅಂದ ತಕ್ಷಣ ಮಾತ್ರ ಅನ್ನೋ ಹಾಗೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರವನ್ನ ಒಗ್ಗಟ್ಟಾಗಿ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಅದೇ ರೀತಿ ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ತಾವು ನಮ್ಮ ಹಿರಿಯರು, ನನ್ನ ಕ್ಷೇತ್ರದಲ್ಲಿ ನಮ್ಮ ಸಂಸ್ಕೃತಿಯನ್ನ ಉಳಿಸಬೇಕು ಅಂತ ಹೇಳಿ ಪ್ರತಿ ವರ್ಷ ಕುಸ್ತಿಗೆ, ಕಬಡ್ಡಿಗೆ, ಕ್ರಿಕೆಟ್ಗೆ आमचा बैलगाडी शर्यतला पण आम्ही मदत करतो करतो की नाही? कुठं है कुठं है शिवाजी महाराजांचा कुठं आहे ರಾಜನ್ಸ್ಗಡ್? ಜಾತ್ರೆಗಳಿಗೆ ಸಹಾಯಧನ ಮಾಡಿದ್ದೀನಿ, ನಾಟಕಗಳಿಗೆ ಸಹಾಯಧನ ಮಾಡಿದ್ದೀನಿ, ಪಾರಾಯಣಕ್ಕೆ ಸಹಾಯ ಮಾಡಿದ್ದೀನಿ, ಮಹಾಪ್ರಸಾದಗಳಿಗೆ ಸಹಾಯ ಮಾಡಿದ್ದೀನಿ, ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆಯನ್ನ ಕೊಟ್ಟಿದ್ದೀನಿ, ಹಳ್ಳಿಗಳಲ್ಲಿ ಕತ್ತಲೆಯನ್ನ ಹೊಡೆದೋಡಿಸ್ಬೇಕು ಅಂತ ಹೇಳಿ ಅರವತ್ತು ಹೈಮಾಸ್ಕ್ ಲೈಟ್ಗಳನ್ನ ಹಾಕ್ಸಿದ್ದೀನಿ, ವೈಯಕ್ತಿಕ ಹಣದಲ್ಲಿ ನೂರಾರು ಬೋರ್ವೆಲ್ಗಳನ್ನ ಕೊರೆಸಿದ್ದೀನಿ, ಕುಸ್ತಿ ಮನೆಗಳನ್ನ ಕಟ್ಸಿದ್ದೀನಿ, ರಂಗ ಮಂಟಪಗಳನ್ನ ಕಟ್ಸಿದ್ದೀನಿ. ಕರೋನಾ ಬಂತು, ನನ್ನ ಕ್ಷೇತ್ರದಲ್ಲಿ ಕರೋನಾ ಬಂತು, ಫುಡ್ ಕಿಟ್ಗಳನ್ನ ಹಂಚಿದ್ದೀನಿ, ಮೆಡಿಸಿನ್ ಕಿಟ್ಗಳನ್ನ ಹಂಚಿದ್ದೀನಿ. ಫ್ಲಡ್ ಬಂದಾಗ ಜನರ ಕಷ್ಟಕ್ಕೆ ಕಣ್ಣೀರನ್ನ ಒರೆಸಿದ್ದೀನಿ. ಸುಮಾರು ಮೂರುವರೆ ಸಾವಿರ ಫಲಾನುಭವಿಗೆ ಐದು ಲಕ್ಷದ ಮನೆಗಳನ್ನ ತಂದು ಕೊಟ್ಟಿದ್ದೀನಿ, ಐದು ಲಕ್ಷದ ಮನೆಗಳನ್ನ.
ಕರೋನಾ ಸಂದರ್ಭದಲ್ಲಿ ಲಕ್ಷ್ಮೀ ತಾಯಿ ಫೌಂಡೇಶನ್ ನಿಂದ ನಾಲ್ಕು ಆಂಬ್ಯುಲೆನ್ಸ್ಗಳ ಸೇವೆಯನ್ನ ಇಟ್ಟಿದ್ದೀನಿ. ಇಟ್ಟಿದ್ನ ಇಲ್ಲ? ಸಿವಿಲ್ ಹಾಸ್ಪಿಟಲ್ಗೆ ಒಂದು ತಿಂಗಳು ನಮ್ಮ ಹೋಟೆಲ್ನಿಂದ ಬೆಳಗ್ಗೆ ಐದ್ನೂರು, ಸಾಯಂಕಾಲ ಐದ್ನೂರು ರೋಗಿಗಳಿಗೆ ಫುಡ್ ಪ್ಯಾಕೆಟ್ ನ ಕಳಿಸಿದ್ದೀನಿ. ಬಂಧುಗಳೇ, ಪ್ರತಿ ವರ್ಷ ಅರಿಶಿನ ಕುಂಕುಮ ಕಾರ್ಯಕ್ರಮ ಮಾಡಿದ್ದೀನಿ. ಎಲ್ಲಾ ಕಾರ್ಯಕ್ರಮಗಳನ್ನ, ಎಲ್ಲಾ ಕೆಲಸಗಳನ್ನ ನಿಮ್ಮ ಮಗಳಾಗಿ ನಿಮ್ಮ ಸೇವೆ ಮಾಡುವಂತ ಮನೋಭಾವದಿಂದ ಮಾಡಿದ್ದೀನಿ. ಆದ್ರೆ ಇದನ್ನ ಮಾಡುವಂತ ಸಂದರ್ಭದಲ್ಲಿ ನನಗಾದಂತ ದುಃಖ, ನಾನು ಪಟ್ಟಂತ ಕಷ್ಟ ಆ ಭಗವಂತನಿಗೆ ಗೊತ್ತು, ನನಗೆ ಗೊತ್ತು. ಒಂದು ದಿನ ವಿಶ್ರಮಿಸ್ಲಿಲ್ಲ, ಒಂದು ದಿನ ವಿಶ್ರಾಂತಿ ತಗೊಳ್ಳಿಲ್ಲ. ನಾನಾಗ್ಲಿ, ನನ್ನ ತಮ್ಮ ಆಗ್ಲಿ, ನನ್ನ ಮಗ ಮೃಣಾಲ ಆಗ್ಲಿ, ಒಂದು ದಿನ ಕೂಡ ನನ್ನ ಕ್ಷೇತ್ರದ ಜನರ ಒಂದು ಶ್ರೇಯೋಭಿವೃದ್ಧಿಗೆ ನಾನು ಕೆಲಸ ಮಾಡಿದೆ. ಯಾವತ್ತೂ ಕೂಡ ನಿಮ್ಮ ಆಸೆಗೆ ಯಾವತ್ತೂ ಕೂಡ ನಾನು ಚ್ಯುತಿ ತರಲಿಲ್ಲ. ಯಾವತ್ತೂ ನಿಮ್ಮನ್ನ ನಗುಮುಖದಿಂದನೇ ಮಾತಾಡಿಸಿ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿದ್ದೀನಿ. ಆದ್ರೂ ಕೆಲವ್ರಿಗೆ ಸಹಿಸಕ್ ಆಗ್ತಾ ಇಲ್ಲ. ಆದ್ರೂ ಕೆಲವ್ರಿಗೆ, ಯಾರಿಗೆ, ಸ್ವಯಂ ಘೋಷಿತ ನಾಯಕರು, ಗೋಕಾಕ್ ಶಾಸಕರು, ಯಾರಿಗೆ ಸ್ವಯಂ ಘೋಷಿತ ನಾಯಕರಾದಂತ ಗೋಕಾಕ್ ಶಾಸಕರೇ, ನಾನು ಈ ಕ್ಷೇತ್ರದ ಮನೆ ಮಗಳಾಗಿ ಈಗೆಲ್ಲ ಪಟ್ಟಿ ಓದಿದ್ನಲ್ಲ, ಬರೀ ನಾಲ್ಕೂವರೆ ವರ್ಷದಲ್ಲಿ ಪ್ರಾಮಾಣಿಕವಾಗಿ ಎರಡು ವರ್ಷ ಕರೋನಾ ಇದ್ದಾಗ, ಒಂದು ವರ್ಷ ಫ್ಲಡ್ ಇದ್ದಾಗ ಇಷ್ಟೆಲ್ಲ ಸೇವೆಯನ್ನ ನನ್ನ ಕ್ಷೇತ್ರದ ಜನರಿಗೆ ಮಾಡಿದ್ನಲ್ಲ. ಚುನಾವಣೆ ಎರಡು ತಿಂಗಳಿದ್ದಾಗ ನೀವು ನನ್ನ ಕ್ಷೇತ್ರಕ್ಕೆ ಕಾಲಿಡ್ತಾ ಇದ್ದೀರಾ. ಕರೋನಾ ಇದ್ದಾಗ ಎಲ್ಲಿದ್ರಿ ನೀವು? ಫ್ಲಡ್ ಇದ್ದಾಗ ಎಲ್ಲಿದ್ರಿ ನೀವು? ಮಾನ್ಯ ಸ್ವಯಂ ಘೋಷಿತ ನಾಯಕರೇ, ನಾನು ಎಂ ಎಲ್ ಎ ಆಗಿ ಬರೀ ನಾಲ್ಕೂವರೆ ವರ್ಷ, ನೀವು ಎಂ ಎಲ್ ಎ ಆಗಿ ಇಪ್ಪತ್ಮೂರು ವರ್ಷ. ಎಷ್ಟು ಬಂಧುಗಳೇ? ಎಷ್ಟು? ಇಪ್ಪತ್ಮೂರು ವರ್ಷ. ನನಗೆ ಬರೇ ಒಂದೇ ವರ್ಷ ಸರ್ಕಾರ ಸಿಕ್ತ. ಅದು ಸ್ವತಂತ್ರ ಸರ್ಕಾರ ಅಲ್ಲ ಮಹೇಂದ್ರಣ್ಣ, ಅದು ಸಮ್ಮಿಶ್ರ ಸರ್ಕಾರ. ಇವರು ಎಂ ಎಲ್ ಎ ಆದ ತಕ್ಷಣ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ಎಸ್ ಎಂ ಕೃಷ್ಣ ಅವರ ಸರ್ಕಾರ ಐದು ವರ್ಷ ಸಂಪೂರ್ಣ, ಎರಡು ವರ್ಷ ಧರ್ಮ್ ಸಿಂಗ್ ಅವರ ಸಿಎಂ ಅವಾಗ ಏಳು ವರ್ಷ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ಸಿದ್ದರಾಮಯ್ಯ ಸಾಹೇಬ್ರಿದ್ರು, ಅವಾಗ ಐದು ವರ್ಷ, ಹನ್ನೆರಡು ವರ್ಷ. ಅದಾದ್ಮೇಲೆ ಈಗ ಮತ್ತೆ ಏನು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ದ್ರೋಹ ಮಾಡಿ ಬಿಜೆಪಿ ಸರ್ಕಾರ ತಂದ್ರಲ್ಲ, ಅವಾಗ ನಾಲ್ಕು ವರ್ಷ. ಅವ್ರಿಗೆ ಹದಿನಾಲ್ಕು ವರ್ಷ, ಹದಿನಾರು ವರ್ಷ ಅವ್ರಿಗೆ ಸರ್ಕಾರ ಸಿಕ್ಕಿದೆ. ಹದಿನಾರು ವರ್ಷ ಸರ್ಕಾರ, ಇಪ್ಪತ್ತ್ ಮೂರು ವರ್ಷ ಎಂ ಎಲ್ ಎ, ನಾಲ್ಕು ವರ್ಷದ ಎಂ ಎಲ್ ಎಗೆ ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳ್ತಾರೆ. ಅದು ವಿರೋಧ ಪಕ್ಷದಲ್ಲಿದ್ದಂತ ಒಬ್ಬ ಮಹಿಳೆಯನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಂತಂದ್ರೆ ನಿಮ್ಮ ಒಂದು ಎಂತ ಒಂದು ಸಂಕುಚಿತ ಭಾವನೆ ನಿಮ್ಮಲ್ಲಿದೆ ಅನ್ನೋದನ್ನ ಬಿಂಬಿಸ್ತಾ ಇದ್ದೀರಾ.